ನಮಸ್ಕಾರ ರೀ ದೋಸ್ತರೆಲ್ಲರಿಗೂ, ಸ್ವಾಗತ ರೀ ನಮ್ಮ ಚಾನಲ್ಗೆ. ದೋಸ್ತರ, ಈ ವಿಡಿಯೋದಾಗ ನಾನು ಇವತ್ತು ನಿಮಗೆ ತಿರುಪತಿ ದೇವಸ್ಥಾನಕ್ಕಿಂತ ಅದ್ಭುತವಾಗಿರುವಂಥ ಒಂದು ದೇವಸ್ಥಾನ ನೋಡಕ್ ಹೊಂಟಿದ್ದೀನಿ. ಸೊ ಬರ್ರಿ, ನಿಮಗೂ ಒಂದ್ಸಲ ತೋರಿಸ್ಕೊಂಡು ಬರ್ತೀನಂತ. ದೋಸ್ತರ, ಯಾವುದು ಈ ದೇವಸ್ಥಾನ ಅಂದ್ರ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ಇದು ತೆಲಂಗಾಣ ರಾಜ್ಯದಾಗ ಭುವನಗಿರಿ ಅಂತೇಳಿ ಜಿಲ್ಲಾ ಬರ್ತೈತಿ. ಹೈದರಾಬಾದಿಂದ ಅರವತ್ತೈದು ಕಿಲೋಮೀಟ್ರ್, ವರಂಗಲ್ ಜಿಲ್ಲೆ ಹೋಗು ಹೈವೇದೊಳಗೆ ಬರ್ತೈತ್ರಿ ಇದು. ಸೊ ಇಲ್ಲಿ ಯಾದಗಿರಿ ಅಂಥೇಳಿ ಊರೈತಿ. ಸೊ ಆ ಯಾದಗಿರಿ ಊರೊಳಗೆ ಯಾದಗಿರಿ ಗುಡ್ಡ ಅಂಥೇಳಿ ಒಂದು ಗುಡ್ಡ ಐತಿ. ಆ ಗುಡ್ಡದ ಮ್ಯಾಲ ಈ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ಹೇಳಿ ಹಳೆ ದೇವಸ್ಥಾನ ಇತ್ತು. ಅದನ್ನ ಈಗ ಎರಡು ಮೂರು ವರ್ಷದ ಹಿಂದೆ ದುರಸ್ತಿ ಮಾಡಿ ಹೊಸದಾಗಿ ಕಟ್ಟಿದಾರ. ದೋಸ್ತರ, ನೀವು ನೋಡಾಕತ್ತಿರ್ಲ, ಇದು ದೇವಸ್ಥಾನದ ಮುಂಭಾಗನ, ಬಟ್ ಎಂಟ್ರೆನ್ಸ್ ಇಲ್ಲಿಂದ ಇಲ್ಲ. ಇದು ಗ್ರೌಂಡ್ ಫ್ಲೋರ್. ಫಸ್ಟ್ ಫ್ಲೋರ್ದಾಗ ದೇವಸ್ಥಾನ ಐತಿ ಎಲ್ಲ. ಸೊ ಅದನ್ನೆಲ್ಲ ಒಂದ್ಸಲ ತೋರ್ಸ್ಕೊಂಡು ಬರ್ತೀನಿ. ಸೊ ಜಸ್ಟ್ ಈಗ ಎಂಟ್ರ್ ಇಲ್ಲಿಂದ ಆಗಿದ್ದೀನಿ ಅಂತ ಹೇಳಿ ನಿಮಗೆ ಇದನ್ನೆಲ್ಲ ತೋರಿಸ್ಕೊಂಡು ಹೊಂಟಿನ. ಸೊ ಇದನ್ನೆಲ್ಲ ನೋಡ್ಕೊಂಡು ಆಮೇಲೆ ಒಳಗಡೆ ಹೋಗಿ ಎಲ್ಲಿಂದ ಎಂಟ್ರೆನ್ಸ್ ಆಗ್ಬೇಕು ಅನ್ನೋದು ಎಲ್ಲ ತೋರಿಸ್ಕೊಂಡು ಬರ್ತೀನಿ ನಿಮಗೆ. ದೋಸ್ತರ, ಈಗ ನೋಡಾಕತ್ತಿರ್ಲ ನೀವು, ಈಗ ಸದ್ಯಕ್ಕೆ ನಾನು ಶಿವಾಲಯ ಐತಿ, ಇಲ್ಲಿ ಶಿವನ ದೇವಸ್ಥಾನ ಐತಿ, ಅದನ್ನ ನೋಡ್ಕೊಂಡು ನಿಮಗೆ ತೋರಿಸ್ಕೊಂಡು ಹೋಗ್ಬೇಕಂತ ಬಂದೀನಿ. ಫಸ್ಟ್ ಯಾರಾದರೂ ಕೆಳಗಡೆ ಬಸ್ ಸ್ಟ್ಯಾಂಡ್ ನಡ್ಕೋತ ಬಂದ್ರ ಈ ಶಿವಾಲಯ ಫಸ್ಟ್ ಹತ್ತೈತಿ. ಸೊ ಇದನ್ನ ನೋಡ್ಕೊಂಡ ಆಮೇಲೆ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ನೋಡಕ್ ಹೋಗ್ಬೇಕು.
ದೋಸ್ತ್ರಿ, ಈಗ ಸದ್ಯಕ್ಕೆ ಶಿವಾಲಯ ನೋಡ್ಕೊಂಡ ಮೇಲ್ಗಡೆ ಬಂದೇನು. ಇಲ್ಲಿ ನೋಡಕತ್ತಿರಲ್ಲ ನೀವು ಬಂಗಾರದ ಕಲರ, ಇದೆಲ್ಲ ಕ್ಯೂ ಹಚ್ಕೊಂಡು ನಿಂದಿರುವಂತ ಸ್ಥಳ ಇದೆ. ಸೊ ನಂಬರ್ ಹಚ್ಕೊಂಡು ಹಿಂಗೆ ಸುತ್ತ ಹಾಕಿ ಆಮೇಲೆ ಇಲ್ಲಿ ತೊಲೆಬಾಗ್ಲ ತೋರಿಸ್ತಾರೆ ನೋಡ್ರಿ. ಈ ತೊಲೆಬಾಗ್ಲ ಹಿಂತಕ ದಾಟಿ ಒಳಗಡೆ ಹೋಗ್ಬೇಕು. ಇದನ್ನ ನೋಡಾಕ ತೊಲೆಬಾಗಲ್ ಗತೆನ ಐತಿ, ಆದ್ರೆ ಹಿಂದ್ಗಡೆ ದ್ವಾರ ಇಲ್ಲಿಂದನ ಒಳಗಡೆ ಹೋಗ್ಬೇಕು. ತೊಲೆಬಾಗ್ಲ ಆಚೆ ಕಡೆ ಐತಿ, ಆಮೇಲೆ ತೋರಿಸ್ತೇನೆ ನಿಮಗ. ದೋಸ್ತರ, ಇಲ್ಲಿ ನಂಬರ್ ಹಚ್ಬೇಕಂದ್ರೆ ಎರಡು ತಾಸು ನಂಬರ್ ಹಚ್ಚಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡ ಹೊರಗಡೆ ಬಂದೀನಿ ಜಸ್ಟ್ ಈಗ. ಯಾಕಂದ್ರೆ ಒಳಗಡೆ ಎಲ್ಲ ಫೋಟೋ ವಿಡಿಯೋ ಅಲಾವ್ ಇಲ್ಲ. ಸೊ ಅದಕ್ಕೆ ಈಗ ನೋಡಕತ್ತಿರಲ್ಲ, ಇಲ್ಲಿ ತೋರಿಸ್ತಾನೆ ನೋಡ್ರಿ. ಇಲ್ಲಿ ನೋಡಕತ್ತಿರಲ್ಲ, ಇದ ತೊಲೆ ಬಾಗ್ಲ. ಇಲ್ಲಿಂದ ಒಳಗಡೆ ಕಾಣತಿದ್ಲ ನಿಮ್ಗ, ಅದ ದೇವ್ರು ನೋಡ್ರಿ. ಸೊ ಒಳಗಡೆ ಅಂತೂ ವಿಡಿಯೋ ಮಾಡಂಗಿಲ್ಲ, ಫೋಟೋ ತೆಗಿಯಂಗಿಲ್ಲ. ಸೊ ಅದಕ್ಕೆ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ ಎಷ್ಟಾಗ್ತಿದ್ಲ ಅಷ್ಟು ಸಾಧ್ಯ ಆದಷ್ಟು ನಿಮ್ಗೆ ಹೊರಗಡೆದ ತೋರ್ಸಾಕತ್ತೀನಿ ನೋಡ್ರಿ. ದೋಸ್ತರ, ಇದನ್ನು ಕಟ್ಟುಣಿಕೆ ಮಾತ್ರ ಭಾರಿ ಅದ್ಭುತವಾಗಿ ಕಟ್ಟ್ಯಾರ್ರಿ. ಯಾಕಂತಂದ್ರೆ ತೆಲಂಗಾಣದೊಳಗ ವರಂಗಲ್ ಅಂದ್ರೆ ಓರುಗಲ್ ಅಂತೇಳಿ ಒಂದು ಜಾಗ ಐತಿ. ಸೊ ಅಲ್ಲಿರುವಂಥ ಕಪ್ಪು ಕಲ್ಲುಗಳನ್ನ ತಗೊಂಡು ಬಂದ ಬರೀ ಕರಿ ಕಲ್ಲದೊಳಗ ಕೆತ್ತಿ ಭಾರಿ ಡಿಸೈನ್ ಅಂದ್ರೆ ಏನ್ ಅಂತೀರಿ ನೀವು, ಮನಸ್ಸು ಸೋತ್ ಬಿಡ್ತೀರಿ ನೀವು. ಒಂದು ದಿನ ಪೂರ್ತಿ ಆದರೂ ಸಾಕಾಗಂಗಿಲ್ಲ ನಿಮಗೆ ನೋಡಾಕ. ಸೊ ಅದೇ ಥರ ಫುಲ್ ಕೆತ್ತನೆ ಮಾಡಿರುವಂಥ ಸ್ಥಳ ಇದೆ. ನನಗಂತೂ ಭಾರಿ ಇಷ್ಟ ಆಯಿತು. ತಿರುಪತಿಗಿಂತ ಭಾರಿ ಅದ್ಭುತವಾಗಿರುವಂಥ ಪ್ಲೇಸ್ ಇದೆ. ದೋಸ್ತರ, ಈ ದೇವಸ್ಥಾನ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳಬೇಕಪ್ಪ ಅಂತಂದ್ರೆ, ವಿಷ್ಣು ಏನದಂದ್ರಲ್ಲ ಇಲ್ಲಿ ಐದು ರೂಪದೊಳಗ ಕಾಣಿಸ್ಕೊಂಡಾನಂತ. ಒಳಗಡೆ ಗುಹೆ ಐತ್ರಿ, ಆ ಗುಹೆದೊಳಗ ಐದು ಮೂರ್ತಿಗಳು ಇರ್ತಾವ ಅವನು. ಅದಷ್ಟ ಅಲ್ದ ನೀವು ಹೊರಗಡೆ ಬಂದಿರಪ್ಪ ಅಂತಂದ್ರೆ ನೋಡ್ರಿ, ಇಲ್ಲೆಲ್ಲ ತಿರುಗಾಡಕ ಎಷ್ಟು ಅದ್ಭುತವಾದ ಪ್ಲೇಸ್ ಐತೆ ಅಂದ್ರೆ ಭಾರಿ ಅದ್ಭುತವಾಗಿರುವಂಥ ಪ್ಲೇಸ್. ರಥ ನಿಲ್ಸಕ್ ಸಪ್ರೇಟಾಗಿ ಮಾಡಿದಾರು, ನೀವು ನೋಡಿದ್ರಲ್ಲ ಈಗಾಗಲೇ. ದೋಸ್ತರ, ನೀವು ಯಾರಾದರೂ ಬರಬೇಕಾದ್ರೆ ತೆಲಂಗಾಣಕ್ಕೆ ಹೈದ್ರಾಬಾದಕ್ಕೆ ಬಂದ ಹೈದ್ರಾಬಾದಿಂದ ಕ್ಯಾಬ್ ಮಾಡ್ಕೊಂಡ್ರೆ ನಡಿತೈತಿ, ಇಲ್ಲಾಂದ್ರೆ ಬಸ್ಸು ಇರ್ತಾವ, ಬಸ್ ಮುಖಾಂತರ ಬಂದು ನೋಡ್ಕೊಂಡು ಹೋಗ್ಬೋದು. ಪ್ಲೇಸ್ ಮಾತ್ರ ಭಾರಿ ಅದ್ಭುತ ಐತಿ ನೋಡ್ರಿ. ಫ್ಯಾಮ್ಲಿ ಜೊತೆ ಫ್ರೆಂಡ್ಸ್ ಜೊತೆ ಬಂದ್ರೂ ಕೂಡ ಒಂದು ದಿನ ಪೂರ್ತಿ ಸ್ಪೆಂಡ್ ಮಾಡೋಕೆ ಅಡ್ಡಿ ಇಲ್ಲ. ಸೊ ನಾನಂತರೂ ಹೈದ್ರಾಬಾದ್ದಾಗ ಕೆಲಸ ಮಾಡಕತ್ತಿದ್ನಿ. ಸೊ ಅಲ್ಲಿಂದ ಒಂದಿನ ಸಂಡೇ ಇರಾನ ಸುಟ್ಟಿ ಇರಾನ ಬಂದಿದ್ನಿ ನೋಡ್ಕೊಂಡು ಹೋಗ್ಬೇಕಂತೇಳಿ.
ದೊಸ್ತ್ರ, ಇದೇ ಥರ ಹೆಚ್ಚಿನ ವಿಡಿಯೋ ನೋಡೋ ಸಲುವಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ ಎಲ್ಲರಿಗೂ.